ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಶೈಕ್ಷಣಿಕ ವರ್ಷದಿಂದ ಕರ್ನಾಟಕ ಸರ್ಕಾರ ಏನು ಮಾಡಿತಪ್ಪ ಅಂದ್ರೆ ಒಂದು ಉನ್ನತ ಶಿಕ್ಷಣವನ್ನು ಮತ್ತು ಪ್ರೊಫೆಷ್ನಲ್ ಎಜುಕೇಷನ್, ವೃತ್ತಿಪರ ಎಜುಕೇಷನನ್ನು ಕನ್ನಡನ್ಯಾಗ ಮಾಡೋಕೆ ಅವಕಾಶ ಮಾಡಿಕೊಟ್ಟಿತು. ಅಂದ್ರೆ ಇವ ಎಂಜಿನಿಯರಿಂಗ್ ಒಂದು ಕೋರ್ಸನ್ನು ಕನ್ನಡನ್ಯಾಗ ಮಾಡೋಕೆ ಅವಕಾಶ ಮಾಡಿಕೊಟ್ಟಿತು. ಯಾವಾಗಿಂದ? ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಒಂದು ಎಜುಕೇಷ್ನಲ್ ಇಯರ್ದಿಂದ, ಶೈಕ್ಷಣಿಕ ವರ್ಷದಿಂದ. ಆದರೆ ಮೊದಲನೇ ವರ್ಷಕ್ಕೆ ಏನಾಯ್ತು? ಹದಿನೇಳು ವಿದ್ಯಾರ್ಥಿಗಳು ಒಂದು ಆಪ್ಷನ್ ಎಂಟ್ರಿ ಮಾಡ್ತಾರೆ, ನಾವು ಕನ್ನಡನ್ಯಾಗನ ಒಂದು ಎಂಜಿನಿಯರಿಂಗ್ ಕೋರ್ಸನ್ನು ಮಾಡ್ತೀವಿ ಅಂತ ಆಪ್ಷನ್ ಎಂಟ್ರಿ ಮಾಡ್ರು. How many students? Seventeen students. ಆದ್ರೆ ಅವ್ರು ಏನು ಮಾಡ್ರು? ಒಂದು ಅಡ್ಮಿಷನನ್ನು ತೊಗೊಳ್ಳಿಲ್ಲ, ಬರೀ ಆಪ್ಷನ್ ಎಂಟ್ರಿ ಮಾಡಿದ್ರು, ಅವರು ಒಂದು ಒಂದು ದಾಖಲಾತಿಯನ್ನು ಮಾಡ್ಕೊಳ್ಳಿಲ್ಲ. ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಲಾ ಒಬ್ಬೊಬ್ಬರು, ಅಂದ್ರೆ ಪ್ರತಿ ವರ್ಷ ಒಬ್ಬೊಬ್ಬ ವಿದ್ಯಾರ್ಥಿ ಏನು ಮಾಡ್ತಾರೆ, ಕನ್ನಡನ್ಯಾಗ ಎಂಜಿನಿಯರಿಂಗ್ ಕೋರ್ಸ್ ಮಾಡೋಕೆ ಆಪ್ಷನ್ ಎಂಟ್ರಿ ಮಾಡ್ತಾರೆ. ಅವರು ಕೂಡ ಏನು ಮಾಡ್ತಾರೆ, ಅಡ್ಮಿಷನನ್ನು ತಗೊಳ್ಳಿಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಅಂಗ್ರಿ ಯಾರು ಒಬ್ಬರು ಕನ್ನಡನ್ಯಾಗ ಮಾಡ್ತಂತ ಇವನ್ ಆಪ್ಷನ್ ಎಂಟ್ರಿ ಕೂಡ ಮಾಡಿಲ್ಲ. ಅಂದರೆ ಇದರಿಂದ ಏನು ಅರ್ಥ ಆಕೈತಪ್ಪ ಅಂದ್ರೆ no one is ready to study engineering course in Kannada medium. ಅಂದರೆ ಕನ್ನಡ ಮೀಡಿಯಮ್ದಾಗ ಎಂಜಿನಿಯರಿಂಗ್ ಕೋರ್ಸ್ ಮಾಡೋಕೆ ಯಾರೊಬ್ಬರು ರೆಡಿ ಇಲ್ಲ. ಅಂದರೆ ಇದು ನಮ್ಮ ಸರ್ಕಾರದ ಪ್ರಯತ್ನ ಒಂದು ವಿಫಲವಾಗುವ ದಿಕ್ಕಿನಲ್ಲಿ ಸಾಗಿದೆ ಅಂತ ಹೇಳಬಹುದು. ಮತ್ತು ಎದಕ್ಕೆ ಅವರ ಕನ್ನಡನ್ಯಾಗ ಇಂಜಿನಿಯರಿಂಗ್ ಮಾಡಾಕ್ತಿಲ್ಲಪ್ಪ ಅಂದ್ರೆ ಪಿ ಯು ಸಿ ಸೈನ್ಸ್ ಏನಿರ್ತೈತಿ ಅದು ಇಂಗ್ಲೀಷ್ ಮೀಡಿಯಮ್ದು ಇರ್ತೈತಿ. ಸೈನ್ಸನ್ನು ಅವ್ರೇನೋ ಮಾಡಿರ್ತಾರೆ, ಪಿ ಸಿ ಎಮ್ ಬಿ ಮಾಡಿರ್ತಾರೆ ಅಥವಾ ಬೇರೆ ಯಾವುದೇ ಒಂದು ಸ್ಟ್ರೀಮನ್ನು ಮಾಡಿರ್ತಾರೆ, ಆದ್ರೆ ಅದು ಇಂಗ್ಲೀಷ್ ಮೀಡಿಯಮ್ದಾಗ ಇರ್ತೈತಿ. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ದಾಗ ಓದಿ ಮತ್ತೆ ಇಲ್ಲಿ ಕನ್ನಡ ಮೀಡಿಯಮ್ದಾಗ ಓದೋದು ಬ್ಯಾಡ ಅಂತ ಒಂದು, ಮತ್ತು ಕನ್ನಡ ಮೀಡಿಯಮ್ದಾಗ ಓದಿದ್ರೆ ಮುಂದೆ ಅವ್ರಿಗೆ placement ಸಿಗುತ್ತೈತೆ ಇಲ್ಲೋ, ಅಂದರೆ job ಸಿಗುತ್ತೈತೋ ಇಲ್ಲೋ ಅನ್ನೋ ಒಂದು ಒಂದು ಡೌಟ್ ಐತಿ. ಹೀಗಾಗಿ ಏನು ಮಾಡ್ತಾರೆ, students are not ready to read or do their engineering course in Kannada medium.